ನೀವೇ ಪ್ರತಿ ಶುಕ್ರವಾರ ಕೂಡ ಲಾರ್ವಾ ಸೈಟ್ಸ್ ನ ನಾಶ ಮಾಡ್ತಾ ಇದ್ದೀರಾ ಸರ್. ಅದಕ್ಕೆ ಅಂತಾನೆ ಒಂದಿನ ಇಟ್ಟಿದ್ದೀರಾ.
ನೋ
ಇದ್ರ ಮಧ್ಯನೂ ಕೂಡ ಅಲ್ಲಲ್ಲಿ ಕಂಡು ಬರೋ ಕಂಡು ಬರುವಂತ ಪ್ರದೇಶಗಳಿದ್ರೆ
ನೋಡಿ, ಈಗ ಒಂದ್ ಹಂತಕ್ಕೆ ಕಮ್ಮಿ ಆಗಿದೆ, ಆದರೂ ಕೂಡ ನಾವು ಎಚ್ಚರಿಕೆ ಇಟ್ಕೊಂಡಿದ್ದೀವಿ. ಮತ್ತು ಈ ಬೆಂಗಳೂರಿಗೂ ಮತ್ತು ಮಂಗಳೂರಿಗೆ ಏನು ಅಧಿಕಾರ ಇತ್ತು ಅದು ಬೇರೆಯವ್ರಿಗೆ ಇರಲಿಲ್ಲ. ಸೊ ಆ ಆ ವ್ಯಾಪ್ತಿಗೆ ತಗೊಂಬರೋದಕ್ಕೆ ಇದನ್ನು ನಾವು ಈಗ ಮಾಡಿದ್ದೀವಿ. ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈಗ ಪ್ರತಿಯೊಂದು ಪ್ರದೇಶ ಕೂಡ ಆ ವ್ಯಾಪ್ತಿಗೆ ಬರ್ತದೆ. ಸೊ ಈಗ ಎಪಿಡೆಮಿಕ್ ಡಿಸೀಸ್ ಅಂತ ಘೋಷಣೆ ಮಾಡಿ ಆಕ್ಟ್ ಪ್ರಕಾರ ಏನೇನು ನಾವು ಮಾಡಕ್ ಸಾಧ್ಯ ಆಗುತ್ತೆ ಅದೆಲ್ಲ ಮಾಡಿದೀವಿ.
ಸರ್, ಹಾಟ್ ಹಾಟ್ಸ್ಪಾಟ್ಗಳು ಎಲ್ಲಿ ಜಾಸ್ತಿ ನೋಡ್ತಾ ಇದ್ದೀರಾ ಸರ್? ಅಂದ್ರೆ ಖಾಲಿ ಸೈಟ್ಸ್ ಈ ತರದ್ರಲ್ಲಿ ನೋಡ್ಬಿಟ್ಟು ಈ ಡಿಸಿಷನ್ ಆಗಿರುವಂತದ್ದು ಹೇಗೆ?
ಹಾಟ್ಸ್ಪಾಟ್ ಅಂತ ಹೇಳಿದ್ರೆ ಎಲ್ಲೇ ಇರ್ಬೋದು, ಎಲ್ಲೇ ಇರ್ಬೋದಮ್ಮ, ಈ ಥರ ಆ ಥರ ಹೇಳೋಕ್ಕಾಗೋದಿಲ್ಲ. ಕಮರ್ಷಿಯಲ್ ಜಾಗಗಳಿರ್ಬೋದು, ಎಲ್ಲೇ ಇರ್ಬೋದು,
ಸರ್, ಈಗ ನೀವು ಹೇಳಿದಿರಾ ಸ್ಕೂಲು ಕಾಲೇಜು
ಕನ್ಸ್ಟ್ರಕ್ಷನ್ ಸೈಟ್ ಇರ್ಬೋದು, ಸ್ಕೂಲ್ಗಳಲ್ಲಿ ಇರ್ಬೋದು, ಎಲ್ಲೇ ಇರ್ಬೋದು. ಯಾಕಂದರೆ ಶಾಲೆಗಳು ಕೂಡ ಹಾಟ್ಸ್ಪಾಟ್ಗಳಾಗ್ತದೆ. ಯಾಕಂದರೆ ಅಲ್ಲೆಲ್ಲ ಮಕ್ಕಳು ಇರ್ತದೆ ಇರ್ತಾರೆ, ಇಡೀ ದಿವಸ ಇರ್ತಾರೆ. ಅವರು ಯೂನಿಫಾರ್ಮ್ ಎಲ್ಲ ಅವ್ರಿಗೆ ಅವ್ರ ಶರೀರ ಎಕ್ಸ್ಪೋಸ್ ಆಗುವಂಥ ಯೂನಿಫಾರ್ಮ್ ಹಾಕೊಂಡಿರ್ತಾರೆ ಅಲ್ವಾ, ಕೈ ಕಾಲುಗಳೆಲ್ಲ ಅದಕ್ಕೆ ಪೂರ್ತಿ ಕವರ್ ಮಾಡ್ಕೊಂಡಿರೋದಿಲ್ಲ. ಸೊ ಎಂಥ ಯಾವುದೇ ಜಾಗ ಆದರೂ ಕೂಡ ಹಾಟ್ಸ್ಪಾಟ್ ಆಗ್ತದೆ.
ಸರ್, ಈಗ
ಒಂದು ಕೇಸ್ ಬಂದಾಗ ಅದು ಹಾಟ್ಸ್ಪಾಟ್ ಆಗ್ತದೆ.
ಸಾಮಾನ್ಯ ಜನರಿಗೆ ದಂಡ ಹಾಕ್ತೀವಿ ಅಂತ ಹೇಳಿ ಹೊರಟಿದ್ದೀರಾ. ಬಟ್ ಎಷ್ಟೋ ಸರ್ಕಾರಿ ಶಾಲೆಗಳು ಸೋರ್ತಾ ಇದ್ದಾವೆ, ಮಳೆ ಬಂದಾಗ ಸೋರುತ್ತೆ, ಅಲ್ಲಿ ನೀರು ನಿಲ್ಲುತ್ತೆ. ಸರ್ಕಾರಿ ಕಟ್ಟಡಗಳು ಸಂಸ್ಥೆಗಳ ಮುಂಭಾಗದಲ್ಲಿ ಕ್ಲೀನ್ ಮಾಡ್ಕೊಂಡಿರಲ್ಲ, ಅವ್ರಿಗೆ ಯಾರು ದಂಡ ಹಾಕ್ತಾರೆ ಅಂತ?
ನೋಡಿ, ಇದು ನಾವೇನು ಹೋಗ್ಬಿಟ್ಟೆ ನೋಡಿ, ಹಾಗಲ್ಲ. ಈಗ ನಾವು ನೋಡಿಕೊಂಡು ನಮ್ಮ ಅಧಿಕಾರಿಗಳಿಗೆ ಇದು ಒಂದು ಇದು ಇದು ಒಂದು ಅವಕಾಶ ಇರ್ತದೆ ಅವ್ರಿಗೆಲ್ಲ ವಾರ್ನ್ ಮಾಡೋದಕ್ಕೆ, ಜನರಿಗೆ ತಿಳುವಳಿಕೆ ಹೇಳೋದಕ್ಕೆ. ಮತ್ತು ನೀವು ಸರಿಯಾದ ರೀತಿಯಲ್ಲಿ ಗೊತ್ತಿದ್ರು ಗೊತ್ತಿದ್ದ ನಂತರ ಕೂಡ ಅವರು ಏನೋ ಅದನ್ನು ಸರಿಪಡಿಸ್ತಾರೆ. ಈಗ ಯಾರು ಕೂಡ ನೋಡಿದ ತಕ್ಷಣ ಫೈನ್ ಹಾಕ್ತೀವಿ ಅಂತ ಹೇಳೋಕ್ಕಾಗಲ್ಲ. ಅವ್ರಿಗೆ ವಾರ್ನ್ ಮಾಡ್ಬೋದು, ನೋಡಪ್ಪ ಹಿಂಗೆಲ್ಲ ಇಟ್ಕೋಬೇಡಿ ಅಂತ. ಮತ್ತೆ ಅವ್ರು ಅದೇ ಥರ ಇಟ್ಕೊಂಡಿದ್ದಾಗ ಮತ್ತೆ ನೋಡಿದಾಗ ಅವಾಗ ಏನಾಗ್ತದೆ, ಅವನಿಗೆ ಸ್ವಲ್ಪ ಏನಾದರೂ ನಾವೊಂದು ಶಿಸ್ತು ಕ್ರಮ ತಗೊಳ್ಬೇಕಲ್ಲ, ಏನಾದರೂ ಒಂದು ಕ್ರಮ ತಗೊಳಕ್ ಅವಕಾಶ ಈಗಿದೆ. ಮೊದಲು ಏನು ಮಾಡೋಕ್ಕಾಗ್ತಾ ಇರಲಿಲ್ಲ, ಅವ್ರಿಗೆ ಹೇಳ್ಬೇಕಾಗಿತ್ತು, ಹೋಗ್ಬೇಕಾಗಿತ್ತು. ಮಾಡದೆ ಹೋದ್ರೆ ಏನು ಮಾಡೋಕ್ಕಾಗ್ತಾ ಇರಲಿಲ್ಲ. ಅವರು ತಪ್ಪು ಮಾಡ್ತಾರೆ ಅಂತ ಗೊತ್ತಾದಾಗ ನಾವು ಅವ್ರ ಮೇಲೆ ಏನು ಕ್ರಮ ತಗೊಳ್ಳೋದಕ್ಕೆ ಏನು ಪವರ್ ಇರಲಿಲ್ಲಲ್ಲ. ಸುಮ್ಮನೆ ಮತ್ತೆ ಅವ್ರು ವಾರ್ನ್ ಮಾಡ್ಬೇಕಾಗಿತ್ತು, ಹೋಗ್ಬೇಕಾಗಿತ್ತು. ಈಗ ಸ್ವಲ್ಪ ಮಟ್ಟಿಗಾದ್ರೂ ಅವ್ರಿಗೆ ಒಂದು ಕೊಟ್ಟಿದ್ದೀವಿ. ಅರ್ಥ ಎಲ್ಲ ಕಡೆ ಹೋಗಿ ಮಾಡ್ಬಿಡ್ತಾರೆ, ಸಿಕ್ತವ್ರ ಮೇಲೆಲ್ಲ ಕೇಸ್ ಹಾಕ್ಬಿಡ್ತಾರೆ ಅಂತ ಅಲ್ಲ. ಆದ್ರೆ ಇದು ಒಂದು ಅವಕಾಶ ಇದೆ. ಸೊ ಅಧಿಕಾರಿಗಳಿಗೆ ಸ್ವಲ್ಪ ಗಟ್ಟಿಯಾಗಿ ಅವ್ರು ಮಾತಾಡ್ತಕ್ಕಂಥದ್ದಕ್ಕೆ ಒಂದು ಇದು ಒಂದು ಅಧಿಕಾರ ಈ ಆಕ್ಟ್ ಅಡಿಯಲ್ಲಿ ಹೊಸ ಈ ರೂಲ್ಸ್ ಅಲ್ಲಿ ಕೊಟ್ಟಿದ್ದೀವಿ.
ಸರ್, ಈಗ ಬೇವಿನ ಎಣ್ಣೆ ಕ್ರೀಮ್ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ರಲ್ಲ,
ಲಾಸ್ಟ್ ಮೀಟಿಂಗ್ ಅಲ್ಲಿ ನೀವು
ಹ್ಮ್
ಬೇವಿನ ಎಣ್ಣೆ ಕ್ರೀಮು ಅದೆಲ್ಲ ಕೊಡ್ತೀವಿ ಅಂತ ಹೇಳಿದ್ರು. ಒಟ್ಟು ಎಷ್ಟು ಫಲಾನುಭವಿಗಳು ಕೊಟ್ಟಿದ್ದಾರೆ, ಎಷ್ಟು ಜನ ಅದಕ್ಕೆ ಅಂತ ಸಂಖ್ಯೆ ಸಹಿತ?
ಅದು ಬೇಕಾದ್ರೆ ಮಾಹಿತಿ ಕೊಡ್ತೀನಿ, ಇನ್ಫಾರ್ಮೇಶನ್ ಇದೆ. ನಾವು ಎಲ್ಲೆಲ್ಲಿ ಯಾವಾಗ ಡಿಸ್ಟ್ರಿಬ್ಯೂಟ್ ಮಾಡೋದು, ಅವಾಗ ಹೆಚ್ಚಿದ್ದಾಗ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದು. ಹಾಂ
ಸರ್ ಲಾಸ್ಟ್ ಮೀಟಿಂಗ್ ಅಲ್ಲಿ ನೀವು ಅಧಿಕಾರಿಗಳಿಗೆ, ಡಿ ಸಿಗಳಿಗೆಲ್ಲ ಹೇಳಿದ್ರ ಇಷ್ಟು ಡೆಡ್ ಲೈನ್ ಅಲ್ಲಿ ನೀವು ಅದನ್ನ ಕಂಟ್ರೋಲಿಗೆ ತರಬೇಕು, ಕೆಲವೊಂದು ಮಾದರಿಗಳನ್ನ ತರ ಮಾಡ್ ಮಾಡ್ಕೊಳ್ಬೇಕು ಅಂತ ಹೇಳಿ. ಅದರಿಂದ ಏನಾದ್ರು ಕಂಟ್ರೋಲಿಗೆ ಬಂತ ಸರ್, ಅಥವಾ ಅದು ಆಗದೆ ಇರೋದಕ್ಕೆ?
ಈ ರೀತಿಯಾಗಿ ಕೆಲವು
ಇಲ್ಲ, ಕಂಟ್ರೋಲ್ಗೆ ಬಂದಿಲ್ಲ ಅಂತ ನಾನು ಹೇಳೋದಿಲ್ಲ. ಯಾಕಂದ್ರೆ ಒಂದು ಹಂತಕ್ಕೆ ಕಂಟ್ರೋಲ್ ಇದೆ. ಆದ್ರೆ ಇದು ಪೂರ್ತಿ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿದ್ರೆ ಇದು ಎಲ್ಲ ಜನ ಅವರು ಕೂಡ ಸಹಕಾರ ಕೊಡಬೇಕಾಗ್ತದೆ. ಪ್ರತಿಯೊಂದು ಮನೆ ನಾವು ದಿವಸ ಹೋಗಿ ವಿಸಿಟ್ ಮಾಡೋಕ್ಕಾಗಲ್ಲ, ಪ್ರತಿಯೊಂದು ಪ್ರದೇಶಕ್ಕೂ ನಾವು ಹೋಗಿ ನೋಡೋಕ್ಕಾಗಲ್ಲ. ಎಲ್ಲ ಬಿಲ್ಡಿಂಗ್ಗಳು ಹತ್ಬಿಟ್ಟು ಮೇಲ್ಗಡೆ ಹೆಂಗಿದೆ ಅದನ್ನು ಕೂಡ ನಮ್ಗೆ ಸಿಗ ಗೊತ್ತಾಗೋದಿಲ್ಲ. ಸಾರ್ವಜನಿಕರು ಅವರು ಕೂಡ ಇದ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತಾನೆ ನಾವು ಹೆಚ್ಚು ಅವ್ರಿಗೆ ಪ್ರಚಾರ ಕೊಟ್ಟಿರುವಂಥದ್ದು, ಮಾಹಿತಿ ಕೊಟ್ಟಿರೋದು, ಅದನ್ನ ಇದು ಅವ್ರಿಗೆಲ್ಲ ಗೊತ್ತಾಗ್ಲಿ ಅಂತ. ಮತ್ತು ನಿಮ್ಮ ಮುಖಾಂತರ, ಟಿವಿಗಳ ಮುಖಾಂತರ, ಪೇಪರ್ಗಳ ಮುಖಾಂತರ, ಸೋಷಿಯಲ್ ಮೀಡಿಯಾದಲ್ಲಿ ಇದರ ಬಗ್ಗೆ ಎಲ್ಲ ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ. ಇದು ಏನಂತ ಹೇಳಿದ್ರೆ, ಯಾರಾದರೂ ಇಷ್ಟೆಲ್ಲ ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಿಕೊಂಡು ನಾವು ಹೇಳಿದ್ರು ಕೂಡ ಅದಕ್ಕೆ ಯಾರೋ ಅದಕ್ಕೊಂದು ಪ್ರತಿಕ್ರಿಯೆ ಕೊಡದೆ ಹೋದಾಗ ಅವಾಗ ಏನಾಗ್ತದೆ, ಇದು ಇನ್ನೊಂದು ಮಾಡೋದಕ್ಕೆ ಅಧಿಕಾರಿ ಅಧಿಕಾರ ಚಲಾಯಿಸೋದಕ್ಕೆ ಒಂದು ಇನ್ನೊಂದು ಅವಕಾಶ ನಮ್ಮ ಅಧಿಕಾರಿಗಳಿಗೆ ಇರ್ತದೆ. ಈಗ ಅದು ಬೇರೆ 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 ಇದುವರೆಗೆ ಅಧಿಕಾರ ಇರಲಿಲ್ಲ, ಅದು ಕೊಟ್ಟಿದ್ದೀವಿ.
ಸರ್, ಜನರಿಗೆ ಇದರಿಂದ ಏನಾದ್ರು ಭಯ ಆಗಲ್ವಾ?
ಸರ್, ಈಗ ದಂಡ ಹಾಕೋ ಪ್ರಯೋಜನ ಈಗ ಮಾಡ್ತಾ ಇದ್ದಾರೆ ಸರ್.
ಯಾಕಂದ್ರೆ ಸಾಂಕ್ರಾಮಿಕ ರೋಗ ಒಬ್ರಿಂದ ಒಬ್ರಿಗೆ ಹರಡುತ್ತೆ ಅಂತ ಹೇಳಿ ಆ, ಜನಕ್ಕೆ ಈ ಈ ಅವೇರ್ನೆಸ್ ಹೇಗ್ ಕೊಡ್ತೀರಾ ಅಂತ?
ಈಗ ನೆಕ್ಸ್ಟ್.
ಯಾವುದು
ಅಂದ್ರೆ ಸಾಂಕ್ರಾಮಿಕ ರೋಗ ರೋಗ ಅಂದ ಕೂಡಲೇ ಒಬ್ಬರಿಂದ ಒಬ್ಬ ಮನುಷ್ಯರಿಂದ ಒಬ್ಬನಿಗೆ ಹರಡುತ್ತೆ ಅನ್ನೋ ಕಾನ್ಸೆಪ್ಟ್ ತರ ಬರುತ್ತೆ.
ಈಗ Dengue ಬಗ್ಗೆ ಎಲ್ರಿಗೂ ಗೊತ್ತಿದ್ದಾರೆ, ಎಲ್ರಿಗೂ ಈಗ ಗೊತ್ತಾಗ್ತಾ ಉಂಟು ಹೇಗೆ ಹರಡ್ತದೆ ಅಂತ. ಸೊಳ್ಳೆ ಕಚ್ಚುವುದರಿಂದ ಹರಡ್ತದೆ. ಆದ್ರಿಂದ ಸೊಳ್ಳೆಗಳ ಉತ್ಪತ್ತಿ ಆಗಬಾರ್ದು ಅಂತ ತಾನೇ ಇರೋದು ಮೂಲ ಉದ್ದೇಶ. ಆ ಒಂದು ಉದ್ದೇಶಕ್ಕೆ ಇದು ಫೈನ್ ಹಾಕ್ತೀವಿ ಅರ್ಥ. ಅಷ್ಟಕ್ಕೆ ಮಾ ಆ ಸೀಮಿತವಾಗಿ ಆ ಒಂದು ಉದ್ದೇಶ ಅದರಲ್ಲಿ ಇರೋದು ವೈಫಲ್ಯ ಆದಾಗ ಅದಕ್ಕೆ ನಾವು ಈ ಒಂದು ಫೈನ್ ಹಾಕುವಂತ ಒಂದು ಸಂದರ್ಭ ಬರ್ತದೆ.